ಇಡೀ ಮನುಕುಲವನ್ನೇ ಪಾಪ ಪರಿಹಾರ ಮಾಡಿದ ಗಂಗಾಮಾತೆ ಒಮ್ಮೆ ಮಲಿನವಾದ ನಂತರ ತನ್ನ ಮಲಿನತೆಯನ್ನು ತೊಳೆದುಕೊಳ್ಳಲು ಬಂದಂತಹ ಪುಣ್ಯಭೂಮಿ ಈ ಸುಕ್ಷೇತ್ರ. ಪರಶುರಾಮ ಮೆಚ್ಚಿ ಆನಂದ ಬಾಷ್ಪವನ್ನು ಸುರಿಸಿದ ಪವಿತ್ರ ಕ್ಷೇತ್ರವಿದು. ಶ್ರೀ ಲಕ್ಷ್ಮೀ ಸಮೇತನಾಗಿ ನರಸಿಂಹ ನೆಲೆಸಿದ ಪುಣ್ಯಕ್ಷೇತ್ರವೇ ಶೂರ್ಪಾಲಿ. ಬನ್ನಿ ಹೋಗಿ ಬರೋಣ. ಕೃಷ್ಣಾ ನದಿಯ ಪಕ್ಕದಲ್ಲಿರುವ ಶೂರ್ಪಾಲಿ ಗ್ರಾಮವು ಜಮಖಂಡಿಯಿಂದ ದೋಣಿಯ ಮುಖಾಂತರ 8 ಕಿಲೋಮೀಟರ್ ಹಾಗೂ ರಸ್ತೆ ಮಾರ್ಗವಾಗಿ ಸುಮಾರು 15 ಕಿಲೋಮೀಟರ್ ದೂರದಲ್ಲಿದೆ. ಶ್ರೀ ಕ್ಷೇತ್ರ ಸುರಪಾಲಿ. ಸುರಪಾಲಿಯ ಹಿನ್ನೆಲೆ ಹಾಗೂ ಧಾರ್ಮಿಕ ವೃತ್ತಾಂತವನ್ನು ನೋಡಿ ತಿಳಿದುಕೊಂಡು ದೇವರ ದರ್ಶನ ಪಡೆದುಕೊಂಡು ಬರೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವಾದರೆ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಸತ್ಯಂ ಶಿವಂ ಸುಂದರಂ ಯೂಟ್ಯೂಬ್ ಚಾನಲ್. ಕೃಷ್ಣಾ ನದಿಯ ತೀರದಲ್ಲಿರುವ ಈ ಕ್ಷೇತ್ರವು ಮಳೆಗಾಲದಲ್ಲಿ ಸಂಪೂರ್ಣವಾಗಿ ಮುಳುಗಡೆಯಾಗಿರುತ್ತದೆ. ಹಾಗಾಗಿ ಈ ದೇವಸ್ಥಾನಕ್ಕೆ ಬರಲು ಅದ್ಭುತವಾದ ಕಟ್ಟಡವನ್ನು ನಿರ್ಮಾಣ ಮಾಡಲಾಗಿದ್ದು, ಈಗ ಯಾವುದೇ ತೊಂದರೆ ಇಲ್ಲದೆ ಎಲ್ಲ ಭಕ್ತಾದಿಗಳು ದೇವರ ದರ್ಶನ ಪಡೆಯಬಹುದಾಗಿದೆ. ಇಡೀ ಭೂಲೋಕದ ಮಾನವ ಸಂಕುಲವೆಲ್ಲ ಪಾಪ ಪರಿಹಾರಕ್ಕಾಗಿ ಗಂಗಾಮಾತೆಯಲ್ಲಿ ಹೋಗಿ ಸ್ನಾನ ಮಾಡಿದರೆ ಮಲಿನಗೊಂಡಂತಹ ಗಂಗಾಮಾತೆ ತನ್ನ ಪಾಪ ಪರಿಹಾರಕ್ಕಾಗಿ ಬಂದಂತಹ ಪವಿತ್ರ ಕ್ಷೇತ್ರದ ಹಿನ್ನೆಲೆಯನ್ನು ಆಮೇಲೆ ತಿಳಿದುಕೊಳ್ಳೋಣ. ನದಿಯ ಆ ಕಡೆ ಭಾಗದಲ್ಲಿ ದೋಣಿಯ ಮುಖಾಂತರ ತೆರಳಬಹುದು. ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ವಿಶೇಷ ಜಾತ್ರಾ ಮಹೋತ್ಸವವು ಹಾಗೂ ಪ್ರತಿ ಶನಿವಾರ ಇಲ್ಲಿ ಸಾವಿರಾರು ಭಕ್ತಾದಿಗಳು ಬಂದು ದೇವರ ದರ್ಶನವನ್ನು ಪಡೆದುಕೊಂಡು ಹೋಗುತ್ತಾರೆ.
ಮಳೆಗಾಲ ಮುಗಿದ ನಂತರ ನದಿಯಲ್ಲಿ ನೀರಿನ ಪ್ರಮಾಣ ಕಡಿಮೆ ಇದ್ದಾಗ ದೇವಸ್ಥಾನದ ಹಿಂಭಾಗದಲ್ಲಿ ಮೂಲ ಸ್ಥಳವನ್ನು ನೋಡಬಹುದಾಗಿದೆ. ಕ್ಷೇತ್ರದ ಹಿನ್ನೆಲೆ ಹಾಗೂ ದೇವಸ್ಥಾನದ ಸಂಪೂರ್ಣ ವಿಡಿಯೋವನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಧನ್ಯವಾದಗಳು.